ನಾನು ನನ್ನ ಹಿಂದಿನ ವಿಡಿಯೋದಲ್ಲಿ ನೀವು ಯಾರಾದರೂ ಮಂತ್ರಾಲಯಕ್ಕೆ ಹೋದಾಗ ಅಲ್ಲಿಂದ ವಾಪಸ್ ಬರುವಾಗ ನೀವು ಎರಡು ಪವಿತ್ರ ವಸ್ತುಗಳನ್ನು ಆ ಒಂದು ಸ್ಥಳದಿಂದ ತಗೊಂಡು ಬನ್ನಿ ಅಂತ ಹೇಳಿದ್ದೆ. ನೀವು ಹೋದಾಗ ಅಥವಾ ನಿಮ್ಮ ನೆರೆಹೊರೆಯವರು ಅಥವಾ ನಿಮ್ಮ ಸ್ನೇಹಿತರು, ಫ್ಯಾಮಿಲಿ ಯಾರೇ ಹೋಗಲಿ ಅವ್ರ ಹತ್ರ ಆದರೂ ತರಿಸಿ, ಒಟ್ಟಿನಲ್ಲಿ ಅಲ್ಲಿಂದ ಆ ಒಂದು ಸ್ಥಳದಿಂದ ಎರಡು ಪವಿತ್ರ ವಸ್ತುಗಳನ್ನು ತರಿಸಿ, ಆ ಎರಡು ಪವಿತ್ರ ವಸ್ತುಗಳು ನಿಮ್ಮ ಮನೆಯಲ್ಲಿದ್ದರೆ ತುಂಬ ಒಳ್ಳೆಯದು ಅಂತ ಹೇಳಿದ್ದೆ. ಹಾಗೆ ಆ ಎರಡು ವಸ್ತುಗಳು ತಂದ ನಂತರ ನೀವು ಮನೆಯಲ್ಲಿ ಎಲ್ಲಿ ಇಡಬೇಕು, ಅದರ ಹೇಗೆ ಉಪಯೋಗವನ್ನು ನಾವು ಮಾಡಿಕೊಳ್ಬೇಕು, ಅದರಿಂದ ಏನೆಲ್ಲ ನಮಗೆ ಒಳ್ಳೆಯದು ಅನ್ನೋದನ್ನು ನಾನು ಇವತ್ತಿನ ವಿಡಿಯೋದಲ್ಲಿ ಪೂರ್ತಿಯಾಗಿ ತಿಳಿಸ್ತಾ ಹೋಗ್ತೀನಿ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂತ ಹೇಳಿದರೆ ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಈ ಒಂದು ಮಾಹಿತಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಅವಶ್ಯಕತೆ ಇದೆ ಅಂತ ನಿಮ್ಗೆ ಅನಿಸಿದ್ರೆ ಖಂಡಿತ ಅವರೊಟ್ಟಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ಹಾಗೆ ಆ ಎರಡು ವಸ್ತುಗಳು ಎಲ್ಲಿ ಸಿಗುತ್ತೆ, ಹೇಗೆ ತರಬೇಕು ಅಂತ, ಹಾಗೆ ಅದರ ಬಗ್ಗೆ ಮಾಹಿತಿಯನ್ನು ತಿಳ್ಕೋಬೇಕು ಅಂತ ಹೇಳಿದರೆ ನನ್ನ ಹಿಂದಿನ ವಿಡಿಯೋನ ಚೆಕ್ ಮಾಡಿ ಆಸಕ್ತಿ ಇದ್ದವರು. ಇನ್ನು ಆ ಎರಡು ವಸ್ತುಗಳು, ಮೊದಲನೇದಾಗಿ ರಾಯರ ಪಾದುಕೆ, ಹಾಗೆ ಅಲ್ಲಿನ ಮೃತ್ತಿಕೆ. ಅಂದರೆ ಪಾದುಕೆ ಅಂತ ಹೇಳಿದರೆ ಮೂಲ ಪಾದುಕೆ ಏನಿರುತ್ತಲ್ವ ರಾಯರ ಮಂತ್ರಾಲಯದಲ್ಲಿ, ಅದೇ ರೀತಿ ಪಂಚಲೋಹದಲ್ಲಿ ಮಾಡಿರ್ತಾರೆ. ಪುಟಾಣಿ ಚಿಕ್ಕ ಚಿಕ್ಕದಾಗಿ ಇರುತ್ತೆ, ಅದು ಸಿಕ್ಕತ್ತೆ ಮಂತ್ರಾಲಯದಲ್ಲಿ. ಅದನ್ನು ತಗೊಂಡು ಬರಬೇಕು. ಮಂತ್ರಾಲಯದಲ್ಲಿ ಯಾಕೆ ಅಂತ ಹೇಳಿದ್ರೆ ಬೇರೆ ಬೇರೆ ಕ್ಷೇತ್ರಗಳಲ್ಲೂ ಆ ಒಂದು ಪ್ರದೇಶಗಳಲ್ಲಿ ಏನು ಒಂದು ಮಠ ಅಂತ ಇರುತ್ತೆ ಅಥವಾ ಆಶ್ರಮ ಅಂತ ಇರುತ್ತೆ, ಬೇರೆ ಬೇರೆ ಗುರುಗಳೆಲ್ಲ ಇರ್ತಾರೆ, ಅವ್ರಿಗೆ ಸಂಬಂಧಪಟ್ಟಂತಹ ಪಾದುಕೆಗಳು ಸಿಕ್ಕತ್ತೆ. ನೀವು ಮಂತ್ರಾಲಯದಲ್ಲೇ ತಗೊಳ್ಳೋದ್ರಿಂದ ಅದು ಗುರು ರಾಘವೇಂದ್ರ ಸ್ವಾಮಿಯ ಪಾದುಕೆಗಳಾಗಿರುತ್ತೆ. ಹಾಗಾಗಿ ಅದರ ನಮಗೆ ಆಶೀರ್ವಾದವೂ ಕೂಡ ಸಿಕ್ಕತ್ತೆ. ಹಾಗಾಗಿ ನೀವು ಗುರು ರಾಘವೇಂದ್ರ ಸ್ವಾಮಿಗಳ ಒಂದು ಪವಿತ್ರ ಸ್ಥಳವಾದಂತಹ ಬೃಂದಾವನ ಅಂದರೆ ಮಂತ್ರಾಲಯದಲ್ಲಿ ನೀವು ಆ ಒಂದು ಪಾದುಕೆಯನ್ನು ತಗೊಂಡು ಬರಬೇಕು. ಇನ್ನೊಂದು ಅಂತ ಹೇಳಿದರೆ ಮೃತ್ತಿಕೆ. ಮೃತ್ತಿಕೆ ಅಂದರೆ ಮಣ್ಣು ಅಂತ, ಒಂದು ಪವಿತ್ರವಾದ ಮಣ್ಣು ಅಂತ. ಅದು ಬೃಂದಾವನದಲ್ಲಿ ಮಂತ್ರಾಲಯದಲ್ಲಿ ಒಂದು ತುಳಸಿ ವನ ಇದೆ, ಅಲ್ಲಿಯ ಒಂದು ಮಣ್ಣು ದಿನನಿತ್ಯ ಅದಕ್ಕೆ ಪೂಜೆ ಆಗುತ್ತೆ. ಸ್ತೋತ್ರ ಶ್ಲೋಕಗಳಿಂದ ಅದನ್ನು ಆರಾಧನೆಯನ್ನು ಮಾಡಿರ್ತಾರೆ. ಆ ಒಂದು ಮೃತ್ತಿಕೆಯನ್ನು ತಗೊಂಡು ಬಂದು ಇಲ್ಲಿ ಬೃಂದಾವನದ ಅಲ್ಲಿ ಇಟ್ಟು ಪೂಜೆಯನ್ನು ಮಾಡಿ ಧೂಪ ದೀಪಾದಿಗಳಿಂದ ಅಲಂಕಾರವನ್ನು ಮಾಡಿ ಪೂಜೆಯನ್ನು ಮಾಡಿ ಆ ನಂತರ ಕೆಲವು ಭಕ್ತಾದಿಗಳಿಗೆ ಅದನ್ನು ಕೊಡ್ತಾರೆ. ಈಗ ಅದ್ರ ಪೂರ್ತಿ ವಿವರ ಬೇಕಂತ ಹೇಳಿದರೆ ನೀವು ನನ್ನ ಹಿಂದಿನ ವಿಡಿಯೋನ ದಯವಿಟ್ಟು ಚೆಕ್ ಮಾಡಿ. ಹಾಗೆ ಈಗ ಆ ಎರಡು ವಸ್ತುಗಳನ್ನು ನೀವು ಮನೆಗೆ ತಗೊಂಡು ಬಂದ್ರಿ, ಯಾವುದು ರಾಯರ ಪಾದುಕೆ ಹಾಗೆ ಮೃತ್ತಿಕೆ ಎರಡು ತಂದ್ರಿ. ಎರಡನ್ನು ತರೋದು ದೊಡ್ಡದ ವಿಷಯ ಅಲ್ಲ, ಆದರೆ ಅದನ್ನು ಮನೆಯಲ್ಲಿ ಹೇಗೆ ಇಟ್ಕೊಳ್ತೀವಿ ಅನ್ನೋದು ಬಹಳ ಮುಖ್ಯವಾಗಿರುತ್ತೆ. ನೀವು ಇವೆರಡೂ ವಸ್ತುಗಳನ್ನು ಮಂತ್ರಾಲಯದಿಂದ ತಗೊಂಡು ಹೊರಟಿದ್ದೀರಾ ಅಂತ ಹೇಳಿದ್ರೆ, ನೀವು ಬರೋ ಹೊತ್ತಾಯಿತು ಅಂತ ಹೇಳಿದ್ರೆ, ನಿಮ್ಮ ಮನೆಯಲ್ಲಿ ಗೃಹಿಣಿ ಆದವಳು ಅಥವಾ ಹೆಂಡತಿ ಆದವರು ಅಥವಾ ನಿಮ್ಮ ಅಮ್ಮ ಅತ್ತೆ ಯಾರು ಇರ್ತಾರಲ್ವ ಅವರು ಅದನ್ನು ಎದುರುಗೊಳ್ಬೇಕಾಗತ್ತೆ. ಮನೆಯ ಹೊಸ್ಲಲ್ಲಿ ನಿಂತು ಅದಕ್ಕೆ ಒಂದು ಪೂಜೆಯನ್ನು ಮಾಡಿ ಒಳಗಡೆ ಕರ್ಕೊಳ್ಳಿ. ಯಾಕಂದರೆ ಸಂಪೂರ್ಣ ಗುರುಗಳ ಆಶೀರ್ವಾದ ಅನುಗ್ರಹನೇ ನೀವು ತಗೊಂಡು ಬರ್ತಿರ್ತೀರ, ಅದು ಜೊತೆಯಾಗಿ ಬರ್ತಾ ಇರ್ತೀರ. ಹಾಗಾಗಿ ಇನ್ನು ನೀವು ಕುಟುಂಬ ಸಮೇತರಾಗಿ ನೀವು ಮಂತ್ರಾಲಯಕ್ಕೆ ಹೋಗಿದ್ದೀರಾ ಅಂತ ಹೇಳ್ತು ಅಂತ ಅಂದರೆ ಆಗ ಏನು ಮಾಡೋಕ್ಕಾಗಲ್ಲ. ಮುಂಚೆನೇ ಗೊತ್ತಿರುತ್ತಲ್ವ, ಎಲ್ಲಾದರೂ ಒಂದು ಕಡೆ ಜಾಗನ ನೀಟ್ ಮಾಡಿ ಹೋಗಿರಿ. ಆ ನಂತರ ಅದನ್ನು ಅಲ್ಲಿ ಇಡಬೇಕಾಗತ್ತೆ. ನೀವು ಅದನ್ನು ತರ್ತಾ ಇದ್ದಂಗೆ ಡೈನಿಂಗ್ ಟೇಬಲ್ ಮೇಲೆ ಇಟ್ಬಿಡೋದು ಅಥವಾ ಇನ್ನೆಲ್ಲೋ ಜಾಗದಲ್ಲಿ ಇಟ್ಬಿಡೋದು ಆ ಥರ ಖಂಡಿತ ಮಾಡಬೇಡಿ. ಅಡುಗೆ ಮನೆ ಕಟ್ಟೆ ಮೇಲೆ ಇಡೋದು ಹೀಗೆಲ್ಲ ಖಂಡಿತ ಮಾಡಬೇಡಿ. ಆ ನಂತರ ಅದನ್ನು ದೇವ್ರ ಕೋಣೆಯಲ್ಲಿ ಹೋಗಿ ಒಂದು ಕಡೆ ಇಡೀ. ದೇವ್ರ ಕೋಣೆ ಒಳಗಡೆ ತಕ್ಷಣ ಹೋಗೋಕ್ಕಾಗೋದಿಲ್ಲ ಹೊರಗಡೆಯಿಂದ ಬಂದಾಗ. ಅಟ್ಲೀಸ್ಟ್ ನೀವು ಕೈಯಲ್ಲಿ ಎಷ್ಟು ದೂರ ಆಗುತ್ತೆ ಅಷ್ಟು ದೂರ ಅದನ್ನು ಒಳಗಡೆ ಇಟ್ಬಿಡಿ. ಆ ನಂತರ ಸ್ವಲ್ಪ ಹೊತ್ತು ಬಿಟ್ಟು ಕೈಕಾಲು ಮುಖ ತೊಳೆದು ಅಥವಾ ಸ್ನಾನವನ್ನು ಮಾಡಿಕೊಂಡು ಆ ನಂತರ ಅದನ್ನು ಎಲ್ಲಿಡಬೇಕು ಹೇಗಿಡಬೇಕು ಅನ್ನೋದನ್ನು ನೋಡಬೇಕಾಗತ್ತೆ. ಮೊದಲಿಗೆ ನೀವು ಅದನ್ನು ಒಳ ಬರ ಮಾಡ್ಕೊಳ್ಳೋದೇ ತುಂಬ ವಿಶೇಷವಾಗಿರಬೇಕಾಗತ್ತೆ. ಅದಕ್ಕೆ ಒಂದು ಗೌರವವನ್ನು ಸೂಚಿಸ್ತಾ ನೀವು ಅದನ್ನು ಒಳಗಡೆ ತಗೋಬೇಕಾಗತ್ತೆ. ಅಥವಾ ಅದನ್ನು ಯಾರೋ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಯಾರೋ ತಂದು ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಅವರಿಗೂ ಕೂಡ ಒಳ್ಳೆಯದಾಗಲಿ, ಅವರಿಗೂ ರಾಯರ ಆಶೀರ್ವಾದ ಸಿಗಲಿ ಅಂತ ಹೇಳಿ ನೀವು ಆ ಒಂದು ಎರಡು ಏನು ಶ್ರೇಷ್ಠ ವಸ್ತುಗಳು ಅಂತ ಹೇಳಿದ್ರೆ ಪಾದುಕೆ ಹಾಗೆ ಮೃತ್ತಿಕೆಯನ್ನು ತೆಗೆದುಕೊಳ್ಳಿ ಅವ್ರ ಕೈಯಿಂದ. ಇನ್ನು ನೀವು ಶುದ್ಧರಾದ ನಂತರ ಅದನ್ನು ನೀವು ಏನು ಮಾಡಬೇಕಂತ ಹೇಳಿದ್ರೆ, ಅವತ್ತು ಅಥವಾ ಮರುದಿನ ಒಟ್ಟಿನಲ್ಲಿ ಶುದ್ಧರಾಗಿ ಸ್ನಾನವನ್ನು ಎಲ್ಲ ಮಾಡಿಕೊಂಡು ಮಡಿ ಬಟ್ಟೆಗಳನ್ನು ಹಾಕ್ಕೊಂಡು ಆ ನಂತರ ಅದನ್ನು ಒಂದು ತಟ್ಟೆಯಲ್ಲಿ ಇಟ್ಕೊಳ್ಳಿ. ಹರಿವಾಣದಲ್ಲಿ ದೇವ್ರ ಕೋಣೆಯಲ್ಲಿ ಇರುತ್ತಲ್ಲ ಆ ಒಂದು ತಟ್ಟೆಯಲ್ಲಿ ಇಟ್ಕೊಂಡು ಅದಕ್ಕೆ ಪೂಜೆಯನ್ನು ಮಾಡಿ ಮೊದಲಿಗೆ. ಯಾಕಂದರೆ ಆ ಸ್ಥಳದ ಒಂದು ಪಾದುಕೆ ಹಾಗೆ ಆ ಒಂದು ವಿಶೇಷವಾಗಿ ಮೃತ್ತಿಕೆ ನಿಮ್ಮ ಮನೆಗೆ ಬರಬೇಕು ಅಂದರೆ ನಿಜವಾಗ್ಲೂ ಸಾಮಾನ್ಯವಾದ ವಿಷಯ ಖಂಡಿತ ಅಲ್ಲ. ಎಷ್ಟೋ ಜನ, ಲಕ್ಷಾಂತರ ಜನ ರಾಯರು ಭಕ್ತರಿದ್ದಾರೆ. ಆದರೆ ಎಲ್ಲರ ಮನೇಲೂ ಅಥವಾ ಎಲ್ಲರ ಮನೇಲೂ ಕೂಡ ಮೃತ್ತಿಕೆ ಅನ್ನೋದು ಇರೋದಿಲ್ಲ, ಪಾದುಕೆ ಕೂಡ ಇರೋದಿಲ್ಲ. ಹಾಗಾಗಿ ನಿಮ್ಮ ಎಷ್ಟೋ ಜನ್ಮಗಳ ಪುಣ್ಯ ಅಂದ್ಕೊಳ್ಳಿ, ಅವೆರಡು ನಿಮ್ಮ ಮನೆಗೆ ಬಂದು ಸೇರಿದೆ ಅಂತ ಹೇಳಿದ್ರೆ, ಹಾಗಾಗಿ ಅದನ್ನು ವಿಶೇಷವಾಗಿ ಪೂಜೆಯನ್ನು ಮಾಡಿ. ಹಾಗೆ ಅಂದಿನ ದಿನ ಮನೆಯಲ್ಲಿ ಒಂದು ಸಿಹಿ ಪದಾರ್ಥವನ್ನು ಕೂಡ ಮಾಡಿದ್ರೆ ತುಂಬ ಒಳ್ಳೆಯದು. ವಿಶೇಷವಾಗಿ ಹಯಗ್ರೀವ ಅಂತ ಏನು ಹೇಳ್ತೀವಿ, ಕಡಲೆಬೇಳೆ ಬೆಲ್ಲವನ್ನೆಲ್ಲ ಹಾಕಿ ಮಾಡುವಂತಹ ಸಿಹಿ ಪದಾರ್ಥವನ್ನು ನೈವೇದ್ಯ ಮಾಡಿ ಆ ನಂತರ ಮನೆ ಮಂದಿಯೆಲ್ಲ ಸೇವಿಸಿ ತುಂಬ ಒಳ್ಳೆಯದಾಗುತ್ತೆ. ಇನ್ನು ಅದನ್ನು ಏನು ಮಾಡಬೇಕಂತ ಹೇಳಿದ್ರೆ, ಮೃತ್ತಿಕೆಯನ್ನು ಒಂದು ಡಬ್ಬಿನಲ್ಲಿ ಹಾಕಿಡಿ. ಅದಕ್ಕೆ ಏನು ಪ್ರತಿನಿತ್ಯ ಪೂಜೆ ಬೇಡ, ಎತ್ತು ಎತ್ತು ಸಪ್ರೇಟಾಗಿ ಬೇರೆ ಕಡೆ ದೇವ್ರ ಕೋಣೆಯಲ್ಲಿ ಬೇರೆ ಕಡೆ ಇಡಿ. ಅದು ಪ್ರತಿನಿತ್ಯ ಮುಟ್ಟಬಾರ್ದು, ಅದಕ್ಕೆ ಅಂತಲೇ ಒಂದು ಶಕ್ತಿ ಇರುತ್ತೆ, ಹಾಗಾಗಿ ತುಂಬ ಶಕ್ತಿ ಇರುತ್ತೆ. ಹಾಗೆ ಇನ್ನೊಂದು ಗುರುಗಳ ಪಾದುಕೆ, ಅದನ್ನು ನೀವು ಒಂದು ಪುಟ್ಟ ತಟ್ಟೆನಲ್ಲಿ ಇಡಿ. ನೀವು ತಗೊಂಡು ಬರುವಾಗಲೇ ಅದಕ್ಕೆ ಅಂತಲೇ ಒಂದು ತಟ್ಟೆಯನ್ನು ಕೆಲವು ಕಡೆ ಕೊಡ್ತಾರೆ. ಅಕಸ್ಮಾತ್ ನಿಮ್ಗೆ ಅದು ಸಿಕ್ಕಿಲ್ಲ ಅಂತ ಹೇಳಿದ್ರೆ ಬೇರೆ ತಟ್ಟೆನಲ್ಲಿ ಇಡಿ. ಅದನ್ನು ನೀವು ಪ್ರತಿನಿತ್ಯ ಪೂಜೆಯನ್ನು ಮಾಡೋದಕ್ಕೆ ಇಟ್ಕೊಳ್ಳಿ. ಅದಕ್ಕೆ ನೀವು ಅಭಿಷೇಕ ಮಾಡಬಹುದು, ಹಾಗೆ ಕುಂಕುಮಾರ್ಚನೆ ಮಾಡಬಹುದು. ಎಲ್ಲ ರೀತಿಯ ನೀವು ಪೂಜೆಯನ್ನು ಅದಕ್ಕೆ ಮಾಡ್ಬೋದು. ಸಾಕ್ಷಾತ್ ನೀವು ರಾಯರ ಪಾದಕ್ಕೆ ನೀವು ಪೂಜೆಯನ್ನು ಮಾಡ್ತಾ ಇದ್ದೀರಾ, ಅದಕ್ಕೆ ನೀವು ನಡ್ಕೊಳ್ತಿದ್ದೀರಾ ಅನ್ನೋ ಭಾವನೆಯಲ್ಲೇ ಮಾಡಬೇಕಾಗತ್ತೆ. ಯಾಕಂದರೆ ನಮಗೆ ಅಷ್ಟು ಒಳ್ಳೆ ರೀತಿಯಲ್ಲಿ ಆಶೀರ್ವಾದ ಸಿಗ್ತಾ ಹೋಗುತ್ತೆ. ನಮಗೆ ಗೊತ್ತಿಲ್ಲದಂಗೆ ಎಷ್ಟೋ ಒಂದು ಪವಾಡಗಳಾಗುತ್ತೆ ಗೊತ್ತಾ. ನಿಜವಾಗ್ಲೂ ಇದನ್ನು ನೀವು ಮಾಡಿ ನೋಡಿ, ಆಗ ನಿಮಗೆ ಸ್ವಂತ ಅನುಭವ ಆಗ್ತಾ ಹೋಗುತ್ತೆ. ನೀವು ಪ್ರತಿನಿತ್ಯ ಅದಕ್ಕೆ ಪೂಜೆಯನ್ನು ಮಾಡ್ಬೋದು. ವಿಶೇಷವಾಗಿ ಗುರುವಾರದೊತ್ತು ಅದಕ್ಕೆ ನೀವು ವಿಶೇಷ ಪುಷ್ಪಗಳಿಂದ ಅಲಂಕರಿಸಿ ಅದಕ್ಕೆ ಪೂಜೆಯನ್ನು ಮಾಡಬಹುದು. ಹಾಗೆ ಗುರು ರಾಘವೇಂದ್ರ ಸ್ವಾಮಿಯರ ಸ್ತೋತ್ರಗಳನ್ನು ಹೇಳ್ಕೊಳ್ತಾ ಪೂಜೆಯನ್ನು ಮಾಡ್ಬೋದು. ಈ ಒಂದು ಪಾದುಕೆ ನಿಮಗೆ ಒಂದು ಎಲ್ಲ ಒಂದು ಮನೆಯಲ್ಲಿ ನೀವೇನಾದರೂ ಒಂದು ಒಳ್ಳೆ ಕೆಲಸಕ್ಕೆ ಮನೆಯಿಂದ ಹೊರಗಡೆ ಹೋಗ್ತೀರಾ ಅಂತ ಹೇಳಿದ್ರೆ, ಒಂದು ಪರೀಕ್ಷೆ ಆಗಿರ್ಬೋದು, ಏನೋ ಒಳ್ಳೆ ಕೆಲಸ ಹುಡ್ಕೋದಕ್ಕಿರ್ಬೋದು, ಒಂದು ಇಂಟರ್ವ್ಯೂಗಿರ್ಬೋದು, ಯಾವುದೇ ಒಂದು ಕೆಲಸ ಕಾರ್ಯಕ್ಕೆ ಒಂದು ಶುಭ ಕಾರ್ಯ ಒಳ್ಳೆಯದಾಗಲಿ ಅಂತ ಅಂದ್ಕೊಂಡು ಹೊರಡೋ ಕೆಲಸಕ್ಕೆ ನಿಮಗೆ ಹಿರಿಯರ ಆಶೀರ್ವಾದ ಸಿಕ್ಕಿದ್ರೆ ತುಂಬ ಒಳ್ಳೆಯದಲ್ವ. ಅದಕ್ಕಿಂತನೂ ಇದು 100 ಪಟ್ಟು ನಿಮಗೆ ಆಶೀರ್ವಾದವನ್ನು ಕೊಡುತ್ತೆ ಗುರುಗಳ ಪಾದಕ್ಕೆ. ಅದಕ್ಕೆ ನೀವು ಪೂಜೆ ಮಾಡಿ ಹೋದ್ರಿ ಅಂತ ಹೇಳಿದ್ರೆ ಖಡಾಖಂಡಿತವಾಗಿ ನಿಮಗೆ ಆ ಕೆಲಸದಲ್ಲಿ ಯಶಸ್ಸು ಸಿಗೋದು 100ಕ್ಕೆ 100ರಷ್ಟು ಗ್ಯಾರಂಟಿ. ಹಾಗೆ ಇನ್ನು ಮೃತ್ತಿಕೆಯ ವಿಚಾರ. ಮೃತ್ತಿಕೆಯ ವಿಚಾರ ಬಂತು ಅಂತ ಹೇಳಿದ್ರೆ ನಾನು ಹೇಳಿದೆ, ಮೊದಲನೇ ದಿನ ಪೂಜೆ ಮಾಡಿ ಅವತ್ತು ತೆಗಿಬೇಡಿ, ಮರುದಿನ ತೆಗೆದು ಒಂದು ಡಬ್ಬಿನಲ್ಲಿ ಹಾಕಿ ಬೇರೆ ದೂರದ ಇದರಲ್ಲಿ ಇಟ್ಬಿಡಿ. ದಿನನಿತ್ಯ ಕೈ ಮುಟ್ಟೋ ಥರ ಇರಬಾರ್ದು ಅಂತ. ಅದನ್ನು ನಿಮ್ಮ ಮನೆಯಲ್ಲಿ ನೀವು ಇಟ್ಕೊಳ್ಳೋದ್ರಿಂದ ಮನೆ ಒಳಗೆ ಬರುವಂತಹ ಕೆಟ್ಟ ಶಕ್ತಿಗಳೇನಿರುತ್ತೆ ಅದೆಲ್ಲವೂ ಕೂಡ ನಮ್ಮ ಹೊಸಲಿಂದ ಹೊರಗಡೆನೆ ನಿಂತುಬಿಡುತ್ತೆ. ಮನೆ ಒಳಗಡೆ ಬರುವಂತಹ ಧೈರ್ಯ ಮಾಡೋದೇ ಇಲ್ಲ ಯಾವ ದುಷ್ಟ ಶಕ್ತಿಗಳಾದರೂ ಅಷ್ಟೇ. ಯಾಕಂದರೆ ನಾವು ಕೆಲಸಕ್ಕೆ ಅಲ್ಲಿ ಇಲ್ಲಿ ಅಂತ ಹೋಗುವಾಗ ಅಮಾವಾಸ್ಯೆ, ಹುಣ್ಣಿಮೆ, ಮುಸ್ಸಂಜೆ ಹೊತ್ತು, ಮಧ್ಯರಾತ್ರಿ ಅದು ಇದು ಅಂತ ನೋಡೋಕ್ಕಾಗಲ್ಲ, ಹೋಗಿ ಬಂದು ಮಾಡ್ತಾ ಇರ್ತೀವಿ. ಅಂಥ ಸಂದರ್ಭದಲ್ಲಿ ಈ ಪ್ರೇತಾತ್ಮಗಳು, ಈ ರೀತಿ ಒಂದು ಅತೃಪ್ತ ಆತ್ಮಗಳು ಇರುತ್ತೆ, ಅಥವಾ ಕೆಟ್ಟ ಶಕ್ತಿಗಳಿರುತ್ತೆ, ದುಷ್ಟ ಶಕ್ತಿಗಳಿರುತ್ತೆ. ಅವರು ಇವರು ದಾರಿನಲ್ಲಿ ಮಾಟ ಮಂತ್ರ ಅಂತ ಹೇಳಿ ಮಾಡಿಸಿ ಹಾಕಿರ್ತಾರೆ. ಅದೆಲ್ಲವೂ ನಿಮಗೆ ಹತ್ತಿರ ಸುಳ್ಕೊಂಡಿದ್ರು ಕೂಡ ನೀವು ಮನೆಗೆ ಬಂದರೆ ಅದು ನಿಮ್ಮನ್ನು ಬಿಟ್ಟು ಹೊರಗಡೆನೇ ಉಳ್ಕೊಳ್ಳುತ್ತೆ, ನಿಮ್ಮ ಜೊತೆ ಒಳಗಡೆ ಬರೋಕ್ಕೆ ಸಾಧ್ಯನೇ ಇರೋದಿಲ್ಲ. ಯಾಕಂದರೆ ನಿಮ್ಮ ಮನೆಯಲ್ಲಿ ಮೃತ್ತಿಕೆ ಇರುತ್ತೆ. ಬಹಳ ಅಂದರೆ ಬಹಳ ವಿಶೇಷವಾದಂತಹ ಶಕ್ತಿ ಇರುವಂತಹ ಮೃತ್ತಿಕೆ ಅದಾಗಿರುತ್ತೆ. ಹಾಗೆ ಇನ್ನೊಂದು ಅಂತ ಹೇಳಿದ್ರೆ, ನೀವು ತೀರ್ಥ ಸೇವನೆ ಮಾಡುವಾಗ ನಿಮ್ಮ ಮನೆಯಲ್ಲಿ ಹಿರಿಯರು ಯಾರು ಪೂಜೆಯನ್ನು ಮಾಡಿ ತೀರ್ಥವನ್ನು ತಯಾರು ಮಾಡಿ ಕೊಡ್ತಾರಲ್ವ, ಆ ಒಂದು ತೀರ್ಥಕ್ಕೆ ಒಂದು ಚಿಟಿಕೆಯಷ್ಟು ಈ ಒಂದು ಮೃತ್ತಿಕೆಯನ್ನು ಹಾಕ್ಕೊಂಡು ಕುಡಿಯೋದ್ರಿಂದ ತುಂಬಾ ಒಳ್ಳೆಯದು. ಆಮೇಲೆ ಇನ್ನೊಂದು ವಿಶೇಷವಾಗಿ ನಾನು ಹೇಳಲೇಬೇಕಾದ ವಿಷಯ ಅಂತ ಹೇಳಿದ್ರೆ, ಯಾರಾದರೂ ಅನಾರೋಗ್ಯ ಪೀಡಿತರಾಗಿರ್ತಾರೆ ಗೊತ್ತಾ, ಅಂದರೆ ಅವ್ರಿಗೆ ಈ ಕಾಮನ್ನಾಗಿ ಹುಷಾರಿಲ್ಲ, ಜ್ವರ ಅದು ಇದು ಬಿಟ್ಟು ಬೇರೆ ಥರದಲ್ಲಿ ಯಾವಾಗಲೂ ಸದಾ ಆರೋಗ್ಯ ಸರಿ ಇರೋದಿಲ್ಲ ಅಂತ ಹೇಳ್ತಾ ಇರ್ತಾರೆ. ಏನೋ ಒಂದು ದೇಹ ಬಾಧೆ ಆಗ್ತಾನೆ ಇರುತ್ತೆ, ನರಳಾಡ್ತಿರ್ತಾರೆ ಒಟ್ಟಿನಲ್ಲಿ ಆ ಥರ. ಅಥವಾ ಯಾವುದೋ ಒಂದು ಕಾಯಿಲೆಗೆ ತುಂಬ ಟೈಮಿಂದ ಹಾಸಿಗೆ ಹಾಸ್ಬಿಟ್ಟಿರ್ತಾರಲ್ವ, ಅವರು ನಿಮ್ಮ ಮನೆಯವರಾಗಲಿ ಅಥವಾ ಬೇರೆ ಮನೆಯವರಾಗಲಿ ಖಂಡಿತ ಏನೂ ತೊಂದರೆ ಇಲ್ಲ. ನೀವು ತೊಗೊಂಡೋಗಿ ಕೊಡೋದ್ರಿಂದ ಅವ್ರ ಕೈಗೆ ಕೊಡಬೇಡಿ, ಆದರೆ ತಗೊಂಡೋಗಿ ನೀವೇ ಅವರಿಗೆ ಅದರ ಸೇವನೆಯನ್ನು ಮಾಡಿಸಿ ಒಂದು ಚಿಟಿಕೆಯಷ್ಟು ಬಾಯಲ್ಲಿ ಹಾಕಿ ಅಥವಾ ಅದರಿಂದ ತಯಾರಿಸಿದಂತಹ ತೀರ್ಥನ ತಗೊಂಡೋಗಿ ಅವ್ರಿಗೆ ಕೊಡಿ. ನಿಜವಾಗ್ಲೂ ಅವರು ಕೂಡ ಚೇತರಿಸ್ಕೊಳ್ತಾರೆ, ಪವಾಡ ಅನ್ನೋ ರೀತಿಲಿ ಚೇತರಿಸ್ಕೊಳ್ತಾರೆ. ಇನ್ನೂ ನೀವು ಅವರಿಗೆ ತಗೊಂಡೋಗಿ ಕೊಡ್ಬೋದು, ಬಟ್ ಯಾಕೆ ಬೇಡ ಅಂತ ಹೇಳಿದ್ರೆ ಅದಕ್ಕೆ ಮಡಿ ಮೇಲ್ಗೆಲ್ಲ ತುಂಬಾ ಮೇಂಟೈನ್ ಮಾಡಬೇಕಾಗತ್ತೆ. ನೀವು ಅವ್ರ ಮನೇಲಿ ಇಟ್ಟು ಬಂದಾದ ತಕ್ಷಣ ಆಮೇಲೆ ಏನೋ ಮೈಲಿಗೆ ಆಯಿತು ಅಂತ ಹೇಳಿದ್ರೆ ಆವಾಗ ಅದರದ್ದು ಶಕ್ತಿ ಅದು ಕಳ್ಕೊಳ್ಳುತ್ತೆ. ಹಾಗಾಗಿ ನೀವೇ ಶುದ್ಧರಾಗಿ ಹೋಗಿ ಅವರಿಗೆ ಕೊಟ್ಟು ಬನ್ನಿ. ಇನ್ನೂ ಅವ್ರ ಮನೇಲಿ ಇಟ್ಕೊಳ್ತಾರೆ, ಅವರು ಶುದ್ಧವಾಗಿ ಇಟ್ಕೊಂಡು ಕೊಡ್ತಾರೆ ಅಂಥವ್ರಿಗೆ ಕೊಡಿ. ಅವರು ಪ್ರತಿನಿತ್ಯ ಸ್ನಾನ ಮಾಡಿದ ನಂತರ ತೀರ್ಥವನ್ನು ತಯಾರಿಸಿ ಆ ತೀರ್ಥಕ್ಕೆ ಒಂದು ಚಿಟಿಕೆಯನ್ನು ಹಾಕಿ ಅವರಿಗೆ ಸೇವನೆ ಮಾಡೋದಕ್ಕೆ ಕೊಡಲಿ. ಹಾಗೆ ಮನೆ ಮಂದಿಯೆಲ್ಲ ಕೂಡ ತಗೊಳ್ಳಿ. ನಿಜವಾಗ್ಲೂ ಒಂದು ಪವಾಡನೇ ಆಗುತ್ತೆ ಅಂತ ಹೇಳ್ಬೋದು. ಅಷ್ಟೊಂದು ಪವಿತ್ರವಾದಂತಹ ಶಕ್ತಿ ಇದೆ, ಅಷ್ಟೊಂದು ಶ್ರೇಷ್ಠವಾದಂತಹ ಶಕ್ತಿ ಇದೆ ಆ ಒಂದು ಮೃತ್ತಿಕೆಗೆ. ಹಾಗೆ ಮನೆಯಲ್ಲಿ ಕೆಲವು ಸತಿ ನಮಗಾಗಲಿ ಅಥವಾ ಮನೆಯಲ್ಲಿ ಮಕ್ಕಳಿಗಾಗಲಿ ವಯಸ್ಸಾದವ್ರಿಗಾಗಲಿ ದುಸ್ವಪ್ನಗಳು ಬೀಳ್ತಾ ಇರುತ್ತೆ, ಕೆಟ್ಟ ಕನಸುಗಳು ಬೀಳ್ತಿರುತ್ತೆ, ತುಂಬ ಭಯಾನಕವಾಗಿರುತ್ತೆ. ಅದು ನಮಗೆ ಕನಸಲ್ಲ ಅಂತ ಗೊತ್ತಾದ ಮೇಲೂ ಕೂಡ ಆ ಕನಸನ್ನು ನೆನಪು ಮಾಡ್ಕೊಂಡು ಹೆದರ್ಕೊಳ್ತಾ ಇರ್ತೀವಿ. ಅಷ್ಟೊಂದು ಭಯಂಕರವಾದ ಕನಸುಗಳು ಬೀಳ್ತಿರುತ್ತೆ. ಅಂಥ ಸಂದರ್ಭದಲ್ಲಿ ಕೂಡ ನೀವು ಬೆಳಗ್ಗೆ ಎದ್ದು ಆ ಒಂದು ಮೃತ್ತಿಕೆಯ ಇದನ್ನು ತಗೊಂಡು ಒಂದು ಚಿಟಿಕೆಯಷ್ಟು ಬಾಯಲ್ಲಿ ಹಾಕ್ಕೊಳ್ಳಿ. ನಿಜವಾಗ್ಲೂ ನೀವೇ ನನಗೆ ಬಂದ ಮೇಲೆ ಹೇಳ್ತೀರಾ, ನಿಜವಾಗ್ಲೂ ತುಂಬ ಅಂದರೆ ತುಂಬ ಶಕ್ತಿಯುತವಾಗಿದೆ, ನಮಗೆ ಗೊತ್ತಿಲ್ಲದಂಗೆ ಎಲ್ಲ ಒಂದು ಪರಿಹಾರ ಆಗ್ತಾಯಿದೆ ಅಂತ ನೀವೇ ಹೇಳ್ತೀರಾ. ಅಷ್ಟು ಶಕ್ತಿಯುತವಾದದ್ದು ಈ ಒಂದು ಮೃತ್ತಿಕೆ. ಹಾಗೆ ಚರ್ಮದ ಕಾಯಿಲೆ ಯಾವಾಗಲೂ ಅನುಭವಿಸ್ತಾ ಇರೋರು ಕೂಡ ಅದನ್ನು ಸ್ವಲ್ಪ ಹಾಲಿನೊಂದಿಗೆ ಅರೆದು ಅದನ್ನು ಕೂಡ ಎಲ್ಲಿ ನಿಮಗೆ ಚರ್ಮ ಸಮಸ್ಯೆ ಇರುತ್ತೆ ಅಲ್ಲಿ ಕೂಡ ಅದನ್ನು ಹಚ್ಬೋದು. ನಿಜವಾಗ್ಲೂ ಹುಷಾರಾಗತ್ತೆ. ಎಲ್ಲ ಒಮ್ಮೆ ಟ್ರೈ ಮಾಡಿ ನೋಡಿ. ಇಷ್ಟೊಂದು ಶಕ್ತಿಯುತವಾದಂತಹ ರಾಯರ ಪಾದುಕೆ ಹಾಗೆ ಅಲ್ಲಿಯ ಒಂದು ಮೃತ್ತಿಕೆಯನ್ನು ನಿಮ್ಮ ಮನೆಗೆ ತಗೊಂಡು ಬನ್ನಿ. ಹಾಗೆ ಅದಕ್ಕೆ ಪೂಜೆಯನ್ನು ಮಾಡಿ ಈಗ ನಾನು ಹೇಳಿದ ರೀತಿಯಲ್ಲಿ ಬಳಸ್ಕೊಳ್ಳಿ. ಎಲ್ರಿಗೂ ಪ್ರತಿಯೊಬ್ಬರಿಗೂ ಕೂಡ ಗುರು ರಾಘವೇಂದ್ರ ಸ್ವಾಮಿಯವರು ಒಳ್ಳೇದು ಮಾಡಲಿ. ರಾಯರಿದ್ದಾರೆ. ಎಲ್ರಿಗೂ ಧನ್ಯವಾದಗಳು.